ಈ ನೆಗೆಟಿವ್ ಎಮೋಷನ್ಸು ಎಲ್ಲಿಂದ ಬರುತ್ತೆ ಅಂತ ನಾವು ತಿಳ್ಕೊಂಡ್ವಿ. ಇದಕ್ಕೆ ಕಾರಣ ಏನು, ಅದು ರೂಟ್ ಕಾಸು ನಮ್ಗೆ ಅರ್ಥ ಆಯ್ತು. ಆದ್ರೆ ಈ ನೆಗೆಟಿವ್ ಎಮೋಷನ್ನು ಇದಕ್ಕೆ ಡೀಲ್ ಮಾಡ್ಕೋಬೇಕಂದ್ರೆ ಇದು ಎಲ್ಲಿಂದ ಬರ್ತಾ ಇದೆ ಅಂತ ಫಸ್ಟ್ ನಮ್ಗೆ ಅರ್ಥ ಆಗ್ಬೇಕಲ್ಲ, ಯಾವ್ದು ನೆಗೆಟಿವ್ ಎಮೋಷನ್ ಅಂತ. ಮೊದಲನೇದಾಗಿ ನೆಗೆಟಿವ್ ಎಮೋಷನ್ ಅಂದ್ರೆ ಕೋಪ. ಇದೆಲ್ಲರಿಗೂ ಬರುತ್ತೆ ಅನ್ಕೊಳ್ತೀನಿ ಬಹುಶಃ, ಅಲ್ವಾ? ಕೋಪಕ್ಕೆ ಕಾರಣ ಏನು? ಆದ್ರೆ ಸ್ನೇಹಿತರೆ, ನಾವೇನ್ ಅನ್ಕೊಳ್ತೀವಿ, ಬಹುಶಃ ಈ ಕೋಪ ಬರಕ್ಕೆ ಬೇರೆಯವ್ರ ತಪ್ಪಿಂದ ನನಗೆ ಕೋಪ ಬಂತು, ಅವ್ರು ಏನಾದ್ರೂ ನಮ್ಗೆ ಅಂದ್ರೆ ನಾವೇನ್ ಎಕ್ಸ್ಪೆಕ್ಟ್ ಮಾಡಿರಲ್ಲ ಅದನ್ನ ಅವರು ಏನಾದ್ರೂ ನಮ್ಗೆ ಬೈದಾಗ ಅದು ಅವರಿಂದ ನಮ್ಗೆ ಕೋಪ ಬಂತು. ಆದ್ರೆ ಇನ್ನೊಂದು ವಿಷಯ ನಾವು ತಿಳ್ಕೋಬೇಕು, ಆ ಕೋಪ ನಮ್ಮ ಒಳಗಡೆ ಮೊದ್ಲೇ ಇರುತ್ತೆ, ಆದ್ರೆ ಅವರು ಬೈಯೋದ್ರಿಂದ ಆ ಕೋಪವನ್ನ ನಾವು ಸೃಷ್ಟಿ ಮಾಡ್ಕೊಂಡಿರ್ತೀವಿ. ಯಾಕೆ ಅಂದ್ರೆ ನಾನು ಅಂದುಕೊಂಡ ಹಾಗೆ ಆ ವ್ಯಕ್ತಿ ಇಲ್ಲ. ಅಂದ್ರೆ ನಾನೇನೋ ಅಂದ್ಕೊಂಡಿದ್ದೆ ಆ ವ್ಯಕ್ತಿ ಬಗ್ಗೆ, ಅವನು ಆ ರೀತಿ ಇರ್ಬೇಕು, ಆ ರೀತಿ ಮಾತಾಡ್ಬೇಕು, ಆ ರೀತಿ ಅವ್ನ್ ಬಿಹೇವ್ ಮಾಡ್ಬೇಕು, ಈ ರೀತಿ ಅಂತೆಲ್ಲ ನಾವು ಕಂಡೀಷನ್ಸ್ ಹಾಕಿರ್ತೀವಿ. ಯಾವ ವ್ಯಕ್ತಿ ಮೇಲೆ ನಿಮ್ಗೆ ಕೋಪ ಬರುತ್ತೋ ಆ ವ್ಯಕ್ತಿ ಮೇಲೆ. ಸೊ ಫಸ್ಟ್ ನಿಮ್ಗೆ ಏನಾಗುತ್ತೆ, ಆಗ ಕೋಪ ಬರುತ್ತೆ. ಯಾಕೆ ಅಂದ್ರೆ ನೀವು ಅಲ್ಲಿ ಕಂಡೀಷನ್ ಹಾಕಿದಿರಿ, ಈ ವ್ಯಕ್ತಿ ಹೀಗೆ ಮಾತಾಡ್ಬೇಕು, ಹೀಗೆ ಇರ್ಬೇಕು, ಇವನಿಂದನೇ ನನಗೆ ಕೋಪ ಬಂದಿದೆ. ಅಲ್ಲಿ ಏನಾಯ್ತು ಮತ್ತೆ ಆ ಸಿಚುಯೇಷನ್, ಆ ವ್ಯಕ್ತಿ ಆ ಮಾತನ್ನ ನೀವು ಅಕ್ಸೆಪ್ಟ್ ಮಾಡ್ತಾ ಇಲ್ಲ. ಅವ್ರು ಏನೇ ಮಾತಾಡ್ಲಿ ನೀವು ಅಕ್ಸೆಪ್ಟ್ ಮಾಡ್ಲಿಲ್ಲಿದ್ರೆ ನಿಮ್ಗೆ ಕೋಪ ಬರುತ್ತೆ. ಆ ವ್ಯಕ್ತಿನ ಮಾತನ್ನ ಸುಮ್ನೆ ಇದ್ಬಿಟ್ರೆ ನೀವು ಅಕ್ಸೆಪ್ಟ್ ಮಾಡಿದಾಗ ಅವ್ರ ಅಜ್ಞಾನದಲ್ಲಿ ಇದು ಮಾತಾಡಿದಾರೆ, ಏನು ಮಾಡಕ್ ಆಗಲ್ಲ, ಇವ್ರು ಇಷ್ಟೇ ಅಂತ ನಾವು ಅಕ್ಸೆಪ್ಟ್ ಮಾಡಿದ್ರೆ, ಅಕ್ಸೆಪ್ಟೆನ್ಸ್ ಅನ್ನೋದು ದೊಡ್ಡ ಕೀ ಮಾಸ್ಟರ್ಸ್. ಈ ಅಕ್ಸೆಪ್ಟೆನ್ಸ್, ಆರ್ಟ್ ಆಫ್ ಅಕ್ಸೆಪ್ಟೆನ್ಸ್ ಕಲ್ತ್ರೆ ಯಾವುದೇ ರೀತಿಯ ಕೋಪ, ದ್ವೇಷ, ಅಸೂಯ ನಮ್ಮಲ್ಲಿ ಸೃಷ್ಟಿ ಆಗಲ್ಲ. ಅದಕ್ಕೆ ನಾನು ಬಹುಶಃ ಇಲ್ಲೇ PMC ಬಾಗಲಕೋಟೆಯಲ್ಲೇ ಒಂದು ಅಕ್ಸೆಪ್ಟೆನ್ಸ್ ಅನ್ನೋದೊಂದು ಕ್ಲಾಸ್ ಮಾಡಿದೆ. ಅದರಲ್ಲಿ ತುಂಬಾ ಅದ್ಭುತವಾಗಿ ಈ ವಿಚಾರವನ್ನ ತಿಳಿಸಿದೆ. ಯಾಕೆ ಪ್ರತಿಯೊಬ್ಬರಿಗೂ ಈ ಸಂಬಂಧದಲ್ಲಿ, ರಿಲೇಶನ್ಶಿಪ್ ಅಲ್ಲಿ ನಾವು ಪ್ರೀತಿಯಿಂದ ಇರ್ಬೇಕು ಅಂದ್ರೆ ನಾವು ಅಕ್ಸೆಪ್ಟೆನ್ಸ್ ನ ಕಲಿಬೇಕು. ಸೊ ಇದನ್ನ ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕು. ಫಸ್ಟ್ ರೀಸನ್ ಅಂದ್ರೆ ಕೋಪ. ಇನ್ನೊಂದು ಅಂದ್ರೆ ಚಿಕ್ಕ ಚಿಕ್ಕ ವಿಷಯಕ್ಕೆ ನಮ್ಗೆ ತುಂಬಾ ಶಾರ್ಟ್ ಟೆಂಪರ್ ಅಂತಾರೆ, ಕನ್ನಡದಲ್ಲಿ ಏನಂತಾರೋ ನನಗೆ ಗೊತ್ತಿಲ್ಲ, ಶಾರ್ಟ್ ಟೆಂಪರ್ ಅಂತ ಹೇಳ್ತಾರೆ. ಅದು ಏನಕ್ಕೆ ಬರುತ್ತೆ ಅಂದ್ರೆ ಕೆಲವರು ಚಿಕ್ಕ ಚಿಕ್ಕ ವಿಷಯಕ್ಕೆ ತುಂಬಾ ಏನಾದ್ರೂ ಮಾತಾಡಿದ್ರೆ ತುಂಬಾ ಬೇಗ ಇಮಿಡಿಯೇಟ್ ಆಗಿ ರಿಯಾಕ್ಟ್ ಆಗಿ ಅವ್ರ ಮೇಲೆ ಬೈತಾ ಇರ್ತಾರೆ. ಇದು ಒಂದು ನೆಗೆಟಿವ್ ಎಮೋಷನ್. ಇದಕ್ಕೂ ಕೂಡ ನಾವ್ ಏನಕ್ಕೆ ಬರ್ತಾ ಇದೆ ಅಂತ ಅರ್ಥ ಮಾಡ್ಕೋ. ಪ್ರತಿಯೊಂದಕ್ಕೂ ರೀಸನ್ ಏನು ಅಂದ್ರೆ ಅಜ್ಞಾನ, wrong condition and non acceptance. ಇಲ್ಲಿ ಕೂಡ ಇದಕ್ಕೆ ನಾನು ಚಿಕ್ಕ ಉದಾಹರಣೆ ಹೇಳ್ತೀನಿ, ಅಂದ್ರೆ ನಾವು ಕ್ಲೀನ್ ಆಗಿ ಇದನ್ನ ಅರ್ಥ ಮಾಡ್ಕೋಬೇಕು. ಯಾರಾದ್ರೂ ನೀವು ಮನೆ ತುಂಬಾ ಚೆನ್ನಾಗಿ ಕ್ಲೀನ್ ಮಾಡಿರ್ತೀರಾ, ಅದನ್ ಬಂದು ಈ ಒಂದು ಮಗು ಅಂದ್ರೆ ಅವ್ರ ಮಕ್ಳಾಗಿರ್ಬೋದು, ಯಾರ ಮಕ್ಳ, ಅದನ್ ಬಂದು ತುಂಬಾ ಮೆಸ್ಸಿ ಮಾಡ್ಬಿಡ್ತಾರೆ, ಅಂದ್ರೆ ಗಲೀಜ್ ಮಾಡ್ಬಿಡ್ತಾರೆ ಎಲ್ಲ. ಆಗ ನಿಮ್ ಒಳಗಡೆ ಏನಾಗುತ್ತೆ, ಕೋಪ ತುಂಬಾ ಪೂರ್ತಿ ಹೈಟ್ ಅಲ್ಲಿ ಹೋಗುತ್ತೆ. ಇಷ್ಟೊತ್ತು ನಾನೆಲ್ಲ ಕ್ಲೀನ್ ಮಾಡಿ ಎಲ್ಲ ಒಂದ್ ಕಡೆ ಜೋಡ್ಸಿ ಎಲ್ಲ ಮಾಡಿದ್ದೆ, ಇವ್ರು ಬಂದ್ ಎಷ್ಟು ಗಲೀಜ್ ಮಾಡ್ಬಿಟ್ರು ಅಂತೇಳಿ ಅವ್ರ ಮೇಲೆ ರೇಗಾಡಕ್ ಶುರು ಮಾಡ್ತೀವಿ. ಆಗ ಬೇಜಾರು, ಎಷ್ಟು ನೋವು. ಯಾಕೆ ಅಂದ್ರೆ ಇಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯನ ನಾವು ಅರ್ಥ ಮಾಡ್ಕೋಬೇಕು. ಆ ಒಂದು ವಿಷಯ ಆ ಮಗು ಏನ್ ಮಾಡಿರುತ್ತಲ್ಲ ಅದನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ರೆಡಿ ಇರಲ್ಲ, ಒಂದು ನಾನ್ ಅಕ್ಸೆಪ್ಟೆನ್ಸ್. ಇನ್ನೊಂದು, ನಾನ್ ಅಂದ್ಕೊಂಡಿದ್ದೆ ಈ ರೀತಿ ಸಿಚುಯೇಷನ್, ಈ ಕ್ಲೀನ್ ಮಾಡಿ ಹೋಗಿದ್ದೆ, ಇದು ಹೀಗೆ ಇರ್ಬೇಕು, ಆದ್ರೆ ಅಲ್ಲಿ ಚೇಂಜ್ ಆಯ್ತು, ಅದು ತುಂಬಾ ಮೆಸ್ಸಿ ಆಗೋಯ್ತು, ಅದಕ್ಕೆ ನಾನು ಅಕ್ಸೆಪ್ಟ್ ಮಾಡ್ತಾ ಇಲ್ಲ. ಅಲ್ಲಿ ನನ್ ಕಂಡೀಷನ್, ಈ ಮಗು ಹೀಗೆ ಇರ್ಬೇಕು, ಆದ್ರೆ ನನ್ ಕಂಡೀಷನ್ ತರ ಆ ಮಗು ಇರಲ್ಲೇ. ಆದ್ರೆ ನಾವು ರಾಂಗ್ ಕಂಡೀಷನ್ ಮಾಡಿ ಇಟ್ಕೊಂಡಿರ್ತೀವಿ, ಅದಕ್ಕೆ ನಮಗೆ ಏನಾಗುತ್ತೆ, ಇಮಿಡಿಯೇಟ್ ಆಗಿ ಶಾರ್ಟ್ ಟೆಂಪರ್. ಇದೊಂದ್ ಚಿಕ್ಕ ಎಕ್ಸಾಂಪಲ್ ನಾನು ಹೇಳಿದ್ದು. ಇಲ್ಲಿ ಈ ಶಾರ್ಟ್ ಟೆಂಪರ್ ಅನ್ನೋದು ಯಾರ್ದೇ ಲೈಫಲ್ಲಿ ಹೇಗೆ ಇರ್ಬೋದು, ಇಲ್ಲ ಒಂದ್ ಪೇರೆಂಟ್ಸ್ ಮಗು ಮೇಲೆ ಇರ್ಬೋದು, ಇಲ್ಲ ರಿಲೇಷನ್ ಅಲ್ಲಿ ಹೇಗೆ ಇರ್ಬೋದು. ಅವ್ರ ಕೆಲ್ಸ ಮಾಡ್ಬೇಕು ಅಂತ ನಾವ್ ಅನ್ಕೊಂಡಿರ್ತೀವಿ, ಅವ್ರು ನಮ್ ತರ ಕೆಲ್ಸ ಮಾಡ್ಲಿಲ್ಲಿದ್ರೆ ಇಮಿಡಿಯೇಟ್ ಆಗಿ ನಮ್ಗೆ ಕೋಪ ಬರುತ್ತೆ, ನಾನ್ ಹೇಳ್ದಂಗಿಲ್ಲ, ನಾನ್ ಹೇಳ್ದಂಗೆ ಇವ್ರು ನಡ್ಕೊಂತ ಇಲ್ಲ, ಹಾಗೆ ಹೀಗೆ ಅನ್ನೋದು ಎಷ್ಟೊಂದು ಶಾರ್ಟ್ ಟೆಂಪರ್ಸ್ ಬರ್ತಾ ಇರುತ್ತೆ. ಸೊ ಅಲ್ಲಿ ಕೂಡ ನಾವು ಅರ್ಥ ಮಾಡ್ಕೋಬೇಕು, ಇಲ್ಲಿ ನಾವು ಕಂಡೀಷನ್ ನ ಅಕ್ಸೆಪ್ಟ್ ಮಾಡ್ಕೊಳ್ತಾ ಇಲ್ಲ. ಇದಕ್ಕೆ ಇನ್ನೊಂದು ಬೇಜಾರಾಗುತ್ತೆ ತುಂಬಾ. ಕೆಲವರು ಚಿಕ್ಕ ಚಿಕ್ಕ ವಿಷಯಕ್ಕೆ ಬೇಜಾರ್ ಪಡ್ಕೊಳ್ತಿರ್ತಾರೆ. ಯಾಕೆ ಅಂದ್ರೆ ನನ್ನನ್ನ ಜಡ್ಜ್ ಮಾಡ್ತಾ ಇದ್ದಾರೆ, ನಾನ್ ಅಂದ್ಕೊಂಡ ಹಾಗೆ ಇವ್ರು ಇಲ್ಲ. ಸಪೋಸ್ ನಾವೇನೋ ಎಕ್ಸ್ಪೆಕ್ಟ್ ಮಾಡಿರ್ತೀವಿ, ಈ ವ್ಯಕ್ತಿ ಹೀಗೆ ಮಾತಾಡ್ಬೇಕು, ಹೀಗೆ ನಡ್ಕೋಬೇಕು, ಹೀಗೆ ನನ್ ಜೊತೆಗೆ ಪ್ರೀತಿಯಿಂದ ಇರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿರ್ತೀವಿ. ಆದ್ರೆ ಆ ವ್ಯಕ್ತಿ ಹಾಗಿರಲ್ಲ. ಅವಾಗ ನಮ್ಗೆ ಏನಾಗುತ್ತೆ, ಮತ್ತೆ ಅಲ್ಲಿ ನಾವು ಜಡ್ಜ್ ಮಾಡಿರೋ ತರ ಅವ್ರು ಇರಲ್ಲ. ಆಗ ಮತ್ತೆ ನಮ್ಗೆ ಬೇಜಾರು, ನೋವು, ಲೋನ್ಲಿನೆಸ್. ಇನ್ನೊಂದು ನೆಗೆಟಿವ್ ಎಮೋಷನ್ ಅಂದ್ರೆ ಲೋನ್ಲಿನೆಸ್. ಅಂದ್ರೆ ನಾನು ಅವರು ನನಗೆ ಬೇಜಾರಾಗಿ ಅವ್ರಿಗೆ ಮಾತಾಡಿದ್ರೆ ಅವ್ರು ನನ್ನನ್ನೆಲ್ಲಿ ಬಿಟ್ಟು ಹೋಗ್ಬಿಡ್ತಾರೋ, ನನ್ ಜೊತೆ ಇರಲ್ಲ ಅನ್ನೋ ಒಂದು ಭಯ. ಈ ರೀತಿ ಇದು ಲಿಸ್ಟ್ ಎಷ್ಟೋ ರೀತಿ ಈ ರೀತಿ ಒಬ್ಬೊಬ್ಬರಲ್ಲಿ ಒಂದೊಂದು ನೆಗೆಟಿವ್ ಎಮೋಷನ್ಸ್ ಇರ್ತಾನೆ ಇರುತ್ತೆ. ನಿರುತ್ಸಾಹ ಅಂದ್ರೆ ಉತ್ಸಾಹನೇ ಇರಲ್ಲ. ಕೆಲವ್ರ ಸ್ವಭಾವ ಹೇಗಿರುತ್ತೆ ಅಂದ್ರೆ ನೆಗೆಟಿವ್ ಎಮೋಷನ್ಸ್ ಇರೋರಿಗೆ ನಾನ್ ಜೀವನದಲ್ಲಿ ಸೋತೋಗ್ಬಿಟ್ಟಿನಿ, ಯಾವಾಗ್ಲೂ ಭಯ, ಏನು ಮಾಡ್ಬೇಕಂದ್ರೂ ಇಂಟ್ರೆಸ್ಟೇ ಇರಲ್ಲ ಅವ್ರಿಗೆ, ಏನು ಉತ್ಸಾಹನೇ ಇರಲ್ಲ, ಏನೋ ಮಾಡಿದ್ರೆ ಆಯ್ತು, ಏನ್ ಒಂದ್ ಧ್ಯಾನ ಮಾಡ್ಬೇಕು ಅಂದ್ರೂ ಇಂಟ್ರೆಸ್ಟ್ ಇರಲ್ಲ, ಯಾವ್ದನ್ನು ಅಕ್ಸೆಪ್ಟ್ ಮಾಡಲ್ಲ, ಯಾವ್ದ್ರಲ್ಲೂ ನಂಬಿಕೆ ಇರಲ್ಲ, ಧ್ಯಾನ ಮಾಡಿದ್ರೆ ಹೀಗಾಗುತ್ತಾ ಹಾಗಾಗುತ್ತಾ ಅಂತ ತುಂಬಾ ಕೇವಲವಾಗಿ ಮಾತಾಡ್ತಾ ಇರ್ತಾರೆ. ಅವ್ರಿಗೆ ಏನು ಲೈಫಲ್ಲಿ ಇಂಪ್ರೂವ್ ಆಗಕ್ಕೆ ಇಷ್ಟ ಇರಲ್ಲ, ಅವರಲ್ಲಿ ತುಂಬಾ ನಿರುತ್ಸಾಹ ಇರುತ್ತೆ. ಇದು ಕೂಡ ಒಂದು ನೆಗೆಟಿವ್ ಎಮೋಷನ್. ಆಮೇಲೆ ಇನ್ನೂ ಕೆಲವರಿಗೆ ಫಿಯರ್ ಆಫ್ ರೆಸ್ಪಾನ್ಸಿಬಿಲಿಟಿ ಅಂದ್ರೆ ಫೇಲ್ಯೂರ್, ಅಂದ್ರೆ ನಾನು ಏನಾದ್ರೂ ಈ ಮನೆ ಜವಾಬ್ದಾರಿ ತಗೊಂಡ್ರೆ ನನ್ ಕೈಲಿ ಆಗಲ್ಲ, ನಾನ್ ಫೇಲ್ ಆಗ್ಬಿಡ್ತೀನೇನೋ, ಅಂದ್ರೆ ನಾನ್ ಸೋತ್ ಹೋಗ್ತೀನಿ ಅನ್ನೋ ಒಂದು ದೊಡ್ಡ ಭಯ ಇರುತ್ತೆ. ಇದು ಕೂಡ ಒಂದು ನೆಗೆಟಿವ್ ಎಮೋಷನ್. ಈ ರೀತಿ ಎಷ್ಟೋ ನೆಗೆಟಿವ್ ಎಮೋಷನ್ಸ್ ಒಬ್ಬ ವ್ಯಕ್ತಿ ಒಳಗಡೆ ಇರೋಕೆ, ಅದಕ್ಕೆ ಯಾಕೆ ಈ ಲಿಸ್ಟ್ ನ ಹೇಳ್ತೀವಿ ಅಂದ್ರೆ, ಯಾವ ರೀತಿ ಎಮೋಷನ್ ನನ್ನ ಲೈಫಲ್ಲಿ ನನ್ಗೆ ತೊಂದರೆ ಮಾಡ್ತಾ ಇದೆ, ಇದರಿಂದ ಹೇಗೆ ನಾನು ಹೊರಗ್ ಬರ್ಬೋದು ಅನ್ನೋದಕ್ಕೆ ಇಷ್ಟೊಂದು ಲಿಸ್ಟ್ ಅನ್ನ ನಾವು ತಿಳಿಸ್ತಾ ಇದ್ದೀವಿ.